ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ಸ್ಪೆಷಲ್ ಆಗಿ ಮಧ್ಯಾಹ್ನ ಊಟಕ್ಕೆ ಮೆಂತೆ ಪಲ್ಯ ಹಾಕ್ಕೊಂಡು ಜೋಳದ ಕಡುಬು ಮಾಡ್ಕೊಂಡಿದ್ದೆ ರೀ. ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು. ಮೊದಲ ಏನು ಮಾಡ್ಕೊಂಡಿದ್ದೆ ಅಂದರೆ ಜೋಳದ ಹಿಟ್ಟು ನಾದ್ಕೊಂಡಿದ್ದೆ ರೀ. ರೊಟ್ಟಿ ಮಾಡೋಕೆ ಹೆಂಗೆ ನಾದ್ಕೋತೀವಲ್ಲ ಹಂಗೆ ನಾದ್ಕೊಂಡಿದ್ದೆ ಬಿಸಿನೀರಿನಾಗ ಫುಲ್ಲ. ಆಮೇಲೆ ಒಂದು ಹತ್ತು ನಿಮಿಷ ಕಲಸೆಲ್ಲ ನೀಟಾಗಿ ಇಟ್ಬಿಟ್ಟು ಆಮೇಲೆ ನನ್ನ ಮಗನಿಗೆ ಪೀಸಸ್ ಮಾಡಿ ಕೊಟ್ಟಿದ್ದೆ ರೀ. ಅವನಿಗೂ ಆಟ ಅನ್ಸ್ಬಿಟ್ಟಿತ್ತು ಅದು ಮಾಡೋದು, ಟೈಮ್ ಪಾಸ್ ಆಗಂಗಿಲ್ಲ ಆಗಿತ್ತು, ಟಿ ವಿ ಮೊಬೈಲ್ ನೋಡ್ತೀನಿ ಅಂತ ಜಿದ್ದು ಮಾಡ್ಲಿಕತ್ತಿದ್ದ ಅಂತ ಪೀಸೆಲ್ಲ ಅವನಿಗೆ ಮಾಡಿಕೊಟ್ಟೆ. ಅವ ರೌಂಡ್ ರೌಂಡ್ ಮಾಡಿ ಚಪ್ಪುಟ್ ಮಾಡಂತ ಹೇಳಿದ್ದೆ, ಯಾಕಂದ್ರೆ ತಿನ್ನೋ ಟೈಮಿಗೆ ಅವ್ನ ಗಂಟ್ಲಾಗ ಸಿಗ್ತದ ಅಂತ ನಾ ಈ ಶೇಪ್ನ ಮಾಡ್ಕೊಂಡಿದ್ದೆ. ಅದು ಆದಮೇಲೆ ಅದಕ್ಕೆ ನಾ ಇಡ್ಲಿ ಪಾತ್ರೆ ಒಳಗೆ ನನ್ನ ಹತ್ರ ಸ್ಟೀಮ್ ಪ್ಲೇಟ್ ಇತ್ತು, ಆ ಪ್ಲೇಟ್ನಾಗ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಇಲ್ಲಾಂದ್ರೆ ಮಾಡ್ಕೊಳ್ಳೋರು ನೀರು ಒಳಗೆ ಕುದಿಸ್ಕೊಂಡು ಲೋ ಫ್ಲೇಮ್ ಒಳಗೆ ನೀರು ಒಳಗೆ ಕುದಿಸ್ಕೊಂಡು ಮಾಡ್ಕೋತಾರೆ. ಬಟ್ ನನಗೆ ಈ ಥರ ಸ್ಟೀಮ್ದ ಕನ್ವೀನಿಯೆಂಟ್ ಆಗ್ತದೆ ಅಂತ ನಾ ಬೇಯಿಸ್ಕೊಂಡೆ ಮಾಡಿರ್ತೀನಿ ರೀ. ನಾರ್ಮಲ್ ಒಗ್ಗರಣೆ ಹಾಕ್ಕೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ, ಒಂದು ಉಳ್ಳಾಗಡ್ಡಿ, ಎರಡು ಟೊಮೆಟೊ ತೊಗೊಂಡೀನಿ ರೀ. ಆಮೇಲೆ ಅದ್ರೊಳಗೆ ಕರ್ಬೇವು ಹಾಕ್ಕೊಂಡಿದ್ದೆ, ಹಿಂಗೆ ಹಾಕ್ಕೊಂಡಿದ್ದೆ. ಆಮೇಲೆ ಮೆಂತ್ಯ ಪಲ್ಯ ಎಲ್ಲ ಸ್ವಚ್ಛ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅದು ಚಲೋ ಬೇಯ್ಲಿಕ್ಕೆ ಇಟ್ಟಿದ್ದೆ. ಬೇಯೋದಾದ್ಮೇಲೆ ಅದ್ರಾಗ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕ್ಕೊಂಡಿದ್ದೆ, ಬೇಯಿಸಿದ್ದು ಕಡುಬುಗಳು ಹಾಕ್ಕೊಂಡಿದ್ದೆ. ಇಲ್ಲಿ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಕೋಬೋದು ರೀ. ಅಂದ್ರೆ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಗ್ರೈಂಡ್ ಮಾಡ್ಕೋತಾರೆ, ಮಾಡ್ಕೊಂಡು ಅದು ಪೇಸ್ಟ್ ಹಾಕೋರು ಹಾಕೋತಾರೆ. ಬಟ್ ನನಗೆ ಅದ್ವೈತಿಗೆ ಹಸಿಮೆಣ್ಸಿನ್ಕಾಯಿ ಖಾರ ಆಗ್ತದೆ ಅಂತ ಖಾರ ಪುಡಿ ಹಾಕ್ಕೊಂಡಿದ್ದೆ ಮೇಲೆ. ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಲ ಲೆಮನ್ ಸ್ಕ್ವೀಸ್ ಮಾಡಿದ್ರೆ ಕಡುಬು ರೆಡಿ ಆಗ್ತದೆ. ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ, ಚಲೋ ಬೇಯಲಿ ಇನ್ನೊಂದು ಸ್ವಲ್ಪ ಅಂತ. ಮತ್ತು ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು ರೀ. ಹುಡುಗರಿಗೆ ಒಂದೊಂದು ಸರಿ ರೊಟ್ಟಿ ಪಲ್ಯ ತಿಂದು ಬೇಜಾರಾದಾಗ ಹೀಗೆ ಮಾಡ್ಕೋಬೋದು.